ಪೂರ್ವ ಮುಂಗಾರಿಗೆ ಉತ್ತರದಲ್ಲಿ ನದಿಗಳ ಆರ್ಭಟ. ಕೃಷ್ಣೆ, ದೂದಗಂಗಾ, ವೇದಗಂಗಾ ತೀರದಲ್ಲಿ ಅಲರ್ಟ್. ಕಾರವಾರದ ಸಮುದ್ರ ತೀರದಲ್ಲಿ ಆತಂಕದ ಪರಿಸ್ಥಿತಿ. ಕೋವಿಡ್ ಎದುರಿಸಲು ಬೆಂಗಳೂರು ಸನ್ನದ್ಧ. ವಿಕ್ಟೋರಿಯಾದಲ್ಲಿ 50 ಬೆಡ್ ಪ್ರತ್ಯಕ್ಷ ವಾರ್ಡ್ ಸಿದ್ಧತೆ. ಸ್ಯಾನಿಟೈಸರ್ ಸಹಿತ ಅಗತ್ಯ ವಸ್ತುಗಳ ಕೋವಿಡ್ ವಾರ್ಡ್. ಏಕಾಏಕಿ ಕುಸಿದ ವೈಟ್ ಟ್ಯಾಪಿಂಗ್ ರಸ್ತೆ, ವಾರ ಆದರೂ ರಿಪೇರಿ ಮಾಡದ ಪಾಲಿಕೆ. ಕತ್ರಿಗುಪ್ಪೆಯ ಶ್ರೀನಿವಾಸ ನಗರದಲ್ಲಿ ಅವಘಡ. ಇಲಾಖೆಗಳಿಗೆ ಟ್ಯಾಕ್ಸ್ ಕಲೆಕ್ಷನ್ಗೆ ಟಾರ್ಗೆಟ್ ನೀಡಲಾಗಿದೆ. ಈ ಪರಿಣಾಮವೇ ಮಂಡ್ಯದಲ್ಲಿ ಮಗು ಸಾವಾಗಿದೆ. ಸರ್ಕಾರದ ವಿರುದ್ಧ ವಿಜಯೇಂದ್ರ ಗಂಭೀರ ಆರೋಪ. ಮಹಿಳೆ ಕೊಂದು ಠಾಣೆಗೆ ಮಚ್ಚು ತಂದ ಯುವಕ, ತಲೆಕಾಯಿ ತೀಸೆ ನಾನು ಅಂದ್ರೆ ತಲೆಬುರುಡೆ ಒಡೆದು ಹಾಕಿದ್ದೇನೆ. ತೆಲಂಗಾಣದ ರಾಜಣ್ಣ ಸಿರ್ಸಿಲಾದಲ್ಲಿ ಘಟನೆ.